ನನ್ನ ಹೆಂಡತಿ ಒಂದು ಪ್ರಶ್ನೆ ಕೇಳಿದ್ಲು, ಮದುವೆ ಆಗ್ತಿರೋದು ನೀವಾ ನಿಮ್ಮ ತಮ್ಮನ ಅಂತ. Shantidhama ಕಾದಂಬರಿನ ಓದ್ತಾ ಇರಬೇಕಾದ್ರೆ ನಿಜಕ್ಕೂ ಕೂಡ ಸಿರಿಮೂರ್ತಿ ಅವರಿಗೆ ಎಪ್ಪತ್ತೈದು ವರ್ಷ ಆಗಿದೆಯಾ ಅನ್ನೋ ಅನುಮಾನ ನನಗೆ ಬರುತ್ತೆ. ನಿಮಗೆಲ್ಲ ಬಂದಿರಬೇಕು. ಕೇವಲ ಈ ಕಾದಂಬರಿನ ಬರೆದರು ಅನ್ನೋ ಕಾರಣಕ್ಕಷ್ಟೇ ಇಲ್ಲ, ನಾನು ಕಾರಂತರು ಹೇಳಿದಾಗೆ ಸುಮಾರು ಆರು ತಿಂಗಳ ಹಿಂದೆ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲಿ ಅವರ ಆ್ಯಕ್ಟಿವಿಟೀಸು, ಚಲನವಲನ ಅಥವಾ ಅವರ ಚಾಕಚಕ್ಯತೆ, ಅವರ ಮಾತು, ಅವರ ಮುಖಭಾವ ನೋಡಿದ್ರೆ ನಿಜಕ್ಕೂ ಅವ್ರಿಗೆ ಎಪ್ಪತ್ತೈದು ವರ್ಷ ಆಗಿದೆಯಾ ಅನ್ನೋ ಅನುಮಾನ ಎಲ್ಲರಿಗೂ ಮೂಡುತ್ತೆ. ಆದರೆ ಇನ್ನೂ ನೂರು ವರ್ಷ ಅವರ ದೇವರು ಹೀಗೇ ಇಟ್ಟಿರಲಿ ಅವರನ್ನು ಅಂತ ಆಶಿಸಿ ಹಾರೈಸಿ ಇನ್ನೂ ಒಂದಷ್ಟು ಕಾದಂಬರಿಗಳು ಬರೀಲಿ ಅಂತ ನಾನು ಬೇಡ್ಕೊತೀನಿ. ನನಗೆ ಈ ವೇದಿಕೆ ಮೇಲೆ ಯಾಕೋ ಮಲೆನಾಡಿನ ವಾಸನೆ ಬರ್ತಾ ಇದೆ. ಆ ಕಡೆ ಗಜಾನನ ಶರ್ಮಾ ಅವರು ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅನ್ನುವ ಹಾಡು ಬರೆದು ಮನೆಯವರ ಮೂಲಕ ಸಂಗೀತ ಕಟ್ಟಿಸಿ ಹಾಡಿಸಿ ಇಡೀ ದೇಶಕ್ಕೆ ಅದರ ಪರಿಚಯ ಮಾಡಿಕೊಟ್ಟು ಎಲ್ಲರ ಬಾಯಲ್ಲೂ ಓಡಾಡೋ ಹಾಗೆ ಮಾಡಿರುವ ಗಜಾನನ ಶರ್ಮಾ ಕನ್ನಡದ ಪ್ರಸಿದ್ಧ ಲೇಖಕರು, ಮಲೆನಾಡಿನವರು. ಅವರ ಜೊತೆ ಕೂತ್ಕೊಳ್ಳೋಕ್ಕೆ ನನಗೊಂದು ಹೆಮ್ಮೆ ಅನ್ನಿಸ್ತಾ ಇದೆ. ಅದ್ರ ಪಕ್ಕದಲ್ಲಿರೋವರು ನಿನ್ನೆ ಇನ್ಫ್ಯಾಕ್ಟ್ ಅವರು ಫೋನ್ ಮಾಡಿದ್ದರು ನನಗೆ, ಯಾರು ಅಂತ ಗೊತ್ತಿರಲಿಲ್ಲ. ನಾನು ವಾನಳ್ಳಿ ನಿರಂಜನ ವಾರಳ್ಳಿ ಅಂದಾಗ ಸುಧಾದಲ್ಲಿ ಇವರ ಹೆಸರು ಓದ್ತಾ ಇದ್ನಲ್ಲ ಅಂತ ಜ್ಞಾಪಕ ಬಂತು, ಅವರೇ ಜ್ಞಾಪಕ ಮಾಡಿದರು. ಆಮೇಲೆ ಹೇಳಿದ್ರು ಅವರು ಕೂಡ ನಾವೇ ಮಲೆನಾಡು ಕಡೆಯವರು ಅಂತ. ಎಳೆ ವಯಸ್ಸಿನಲ್ಲಿ ವಾಗ್ಮಿದಾರರು ಅಂತ ಪ್ರಸಿದ್ಧಿಯಾಗಿರೋರು, ಈಗಲೂ ಕೂಡ ಮೈಸೂರಲ್ಲಿ ಪ್ರಖ್ಯಾತ ವಾಗ್ಮಿದಾರರು ಅನ್ನೋ ನಿರಂಜನ ವಾರಳ್ಳಿ ಮಲೆನಾಡಿನ ಕಡೆಯವರು. ಅವ್ರ ಜೊತೆ ನಾನಿವತ್ತು ವೇದಿಕೆ ಹಂಚ್ಕೊತಾ ಇರೋದು ನನಗಿನ್ನೂ ಖುಷಿ. ಇನ್ನು ನನ್ನ ಬಲಗಡೆ, ಅಂದರೆ ನನ್ನ ಕೂತ ಬಲಗಡೆ ಮತ್ತೊಬ್ಬ ಮಲೆನಾಡಿನ ವ್ಯಕ್ತಿ, ಅದ್ಭುತವಾದ ಬರಹಗಾರರು. ಇವರೆಲ್ಲರ ಮಧ್ಯೆ ನಂದೇನು ಬಯಲುಸೀಮೆ, ಸುಡುಗಾಡಿಂದ ಬಂದಿರೋ ಬಯಲುಸೀಮೆ ಏನು ನನ್ನ ಕೆಲಸ ಇಲ್ಲಿ ಅನ್ನೋ ಆಶ್ಚರ್ಯ ನನಗೆ ಮೂಡ್ತು. ಆದರೆ ಅಲ್ಲಿ ಕೂತಿರ್ಬೇಕಾದ್ರೆ ನನಗೆ ಸುಮಾರು ಮೂವತ್ತು ನಲ್ವತ್ತು ವರ್ಷಗಳಿಂದ, ಮೇಡಮ್ Shantidhama ಕ್ಕೆ ಬರ್ತೀನಿ, ಕೆಲವು ಮಾತುಗಳು ಬೇರೆದು. ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನನ್ನ ಕುಟುಂಬದಲ್ಲಿ ಒಂದು ಉಂಟಾಗಿದ್ದ ಒಂದು ಆಶಯ ನನಗೆ ನೆನಪಾಯಿತು. ಏನು ಆಶಯ ಅಂದರೆ, ನಮ್ಮ ತಂದೆ ಸತ್ತೋಗಿದ್ದರು, ನನ್ನ ತಮ್ಮ ವೆಟರ್ನರಿ ಡಾಕ್ಟ್ರು, ಅವನಿಗೆ ಹೆಣ್ಣು ಹುಡುಕಬೇಕಾಗಿತ್ತು. ನನಗೆ ಯಾಕೋ ನಮ್ಮ ಕುಟುಂಬದ ರಕ್ತದ ವೈವಿಧ್ಯತೆಯನ್ನು ಹೆಚ್ಚು ಮಾಡಬೇಕು ಅನ್ನೋ ಆಶಯದಿಂದ ಇಲ್ಲ ವೆಸ್ಟ್ ಬೆಂಗಾಲಿಂದ ಇಲ್ಲ ಮಲೆನಾಡಿಂದ ಹೆಣ್ಣು ತರಬೇಕು ಅಂತ ಭಾಳ ಆಸೆ ಪಟ್ಟಿದ್ದೆ. ವೆಸ್ಟ್ ಬೆಂಗಾಲ್ ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಆದರೆ ಮಲೆನಾಡು ಯಾಕೆ ಅಂದರೆ ಕುವೆಂಪು ಅವರದೆಲ್ಲ ಓದಿ, ತೇಜಸ್ವಿ ಅವರನ್ನೆಲ್ಲ ಓದಿ, ಮಲೆನಾಡಿನ ಹೆಣ್ಣು ಮಕ್ಕಳು ಧೀಮಂತರು, ಧೈರ್ಯವಂತರು, ಬುದ್ಧಿವಂತರು, ಹಾಗೂ ಮಲೆನಾಡು ಹೆಣ್ಣಿನ ಮೈಬಣ್ಣ ನಿಮ್ಮ ಹಾಡು ಕೇಳಿದ್ದೀರಲ್ಲ, ಇವೆಲ್ಲವನ್ನು ತಂದು ನನ್ನ ತಮ್ಮನಿಗೆ ಕೊಡಬೇಕು ಅಂತ ನಾನು ಪ್ರಯತ್ನ ಪಟ್ಟೆ. ಆದರೆ ಈ ಮಲೆನಾಡಿನ ಹೆಣ್ಮಕ್ಕಳಿಗೆ ಬಯಲುಸೀಮೆಯ ಈ ಮೈಬಣ್ಣ ಇಷ್ಟ ಆಗಿಲ್ಲ ಅಂತ ಕಾಣುತ್ತೆ, ಅದೇ ನನ್ನ ತಮ್ಮಂದು. ಹಾಗಾಗಿ ನಮಗೆ ಸಿಗಲಿಲ್ಲ. ನನ್ನ ಹೆಂಡತಿ ಒಂದು ಪ್ರಶ್ನೆ ಕೇಳಿದ್ಲು, ಮದುವೆ ಆಗ್ತಿರೋದು ನೀವಾ ನಿಮ್ಮ ತಮ್ಮನ ಅಂತ.
ನಾನು ನನ್ನ ತಮ್ಮ ಮತ್ತು ಅವನ ಇಷ್ಟಕ್ಕೆ ತಕ್ಕಂಗೆ ಮಾಡಿ ನಿಮ್ಮ ಮನಸ್ಸನ್ನು ತೊಗೊಂಡೋಗಿ ಯಾಕೆ ಅವನ ತೆಕ್ಕೆಯಲ್ಲಿ ಇಡ್ತೀರಾ, ಎಲ್ಲೋ ಯಾವುದೋ ಒಂದು ಸಿಗುತ್ತೆ ಅಂತ. ಹಾಗಾಗಿ ಮಲೆನಾಡಿನ ಸಂಬಂಧ ತಪ್ಪೋಯ್ತು. ಆದರೆ ಈ ಕಾದಂಬರಿಯ ಮೂಲಕ ಸಿರಿ ಮೂರ್ತಿಯವರ ಮೂಲಕ ಮಲೆನಾಡಿನ ಸಂಬಂಧ ಇನ್ನೂ ಗಟ್ಟಿಯಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಕಾರಂತರು ಹೇಳಿದಾಗೆ ಅವ್ರ ಮನೇಲಿ ನಾವು ಸೇರಿದಾಗ ನಾವು ಅನುಭವಿಸಿದ ಹಲವು ಗಂಟೆಗಳು ಬಹಳ ಜನ ಜೊತೆ ಹಂಚ್ಕೊಂಡಿದ್ದೀನಿ ಸರ್ ನಾನು. ಒಟ್ಟಿನಲ್ಲಿ ಮಲೆನಾಡಿನ ಗಾಳಿ ಸಾಕಷ್ಟು ಇಲ್ಲಿ ಆಡ್ತಾ ಇದೆ, ಅದಕ್ಕೋಸ್ಕರ ಮತ್ತೆ ಖುಷಿನಾಗ್ತಾ ಇದೆ ನನಗೆ. Shantidhama ವನ್ನು ಓದಿದೆ, ಅವರ ವಸುಂಧರೆಯನ್ನು ಕೂಡ ಓದಿದ್ದೀನಿ. ಕವನಗಳು ನಾನು ಸ್ವಲ್ಪ ದೂರ ನನಗೆ ಕವನಗಳಿಗೆ. Shantidhama ವನ್ನು ಓದ್ತಿರ್ಬೇಕಾದ್ರೆ ನನಗೆ ಒಂದು ಇಂಗ್ಲೀಷ್ ಕಾದಂಬರಿ ಜ್ಞಾಪಕ ಬಂತು. ಥಾಮಸ್ ಮೋರ್ ಅನ್ನೋರು ಸಾವಿರದ ಐನೂರ ಅರವತ್ತೊಂದರಲ್ಲಿ ಉಟೋಪಿಯಾ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ. ಉಟೋಪಿಯಾ ಅಂತಂದರೆ ಅಲ್ಲಿ ಆ ಒಂದು ಇಮ್ಯಾಜಿನರಿ ದ್ವೀಪ, ಆ ದ್ವೀಪದಲ್ಲಿ ಒಂದು ಕಾಲ್ಪನಿಕ ಸಮಾಜ. ಹೇಗೆ ಕಾಲ್ಪನಿಕ ಅಂದರೆ ಅಲ್ಲಿನ ಸಮಾಜದ ಎಲ್ಲ ವ್ಯಕ್ತಿಗಳು ಕೂಡ ಅತ್ಯಂತ ಗುಣವಂತರು, ಎಲ್ಲರೂ ಸಮಾನರು ಅನ್ನೋ ಭಾವನೆ, ಮೌಲ್ಯಭರಿತ ಜನ. ಅಂತಹ ಸಮಾಜ ಇರಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ಪ್ರತಿರೂಪವಾಗಿ ಉಟೋಪಿಯಾ ಅನ್ನೋ ಒಂದು ವರ್ಡ್ ಇವತ್ತು ಇಂಗ್ಲೀಷಲ್ಲಿ ಉಪಯೋಗಿಸ್ತಾರೆ. Shantidhama ವನ್ನು ಓದ್ತಿರ್ಬೇಕಾದ್ರೆ ನನಗೆ ಆ ಉಟೋಪಿಯಾದ ಆ ಕಲ್ಪನೆ ಮೂಡ್ತು. ಯಾಕೆ ಅಂತ ಹೇಳ್ತೀನಿ, ಇದರಲ್ಲಿ ಯಾರು ತಪ್ಪು ತಿಳ್ಕೊಬೇಕಾದ ಅವಶ್ಯಕತೆ ಇಲ್ಲ. ಸಿರಿಮೂರ್ತಿಯವರು Shantidhama ದಲ್ಲಿ ಪರಿಚಯ ಮಾಡಿರ್ತಕ್ಕಂಥ ಕುಟುಂಬ ನಿಜಕ್ಕೂ ಇರಲಿಕ್ಕೆ ಸಾಧ್ಯವಾ ಅನ್ನುವ ಸಂಶಯ ನನ್ನಲ್ಲಿ ಮೂಡ್ತಾ ಬಂತು. ಇಂಥ ಒಂದು ಸಮಾಜ ಇರೋಕ್ಕೆ ಸಾಧ್ಯನಾ ಅನ್ನುವ ಸಂಶಯದ ಹಿನ್ನೆಲೆಯಲ್ಲಿ ನನಗೆ ಆ ಉಟೋಪಿಯಾ ಕಾದಂಬರಿ ನೆನಪಾದದ್ದು. ಆದರೆ ನಾನು ಆರು ತಿಂಗಳ ಹಿಂದೆ ಅವರ ಮನೆಗೆ ಹೋದಾಗ ಅಲ್ಲಿ ಕಂಡ ಚಿತ್ರಣ ಇದು ಯಾವುದೇ ಆಶ್ಚರ್ಯ ಇಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಸಾಕ್ಷಿ ಇಲ್ಲಿ ನೆರೆದಿರುವ ಅವರ ದೊಡ್ಡ ಕುಟುಂಬ, ಅಮೇರಿಕಾದಿಂದ ಹಿಡಿದು ಏನೋ ಅವರ ಸುತ್ತಮುತ್ತಲಿನ ಜನದವರೆಗೆ ಸಿರಿಮೂರ್ತಿ ಅವರು ತಮ್ಮ ಸುತ್ತ ಕಟ್ಟಿಕೊಂಡಿರುವ ಒಂದು ದೊಡ್ಡ ಕುಟುಂಬದ ಆ ಮೌಲ್ಯಭರಿತ ಗುಣಗಳನ್ನು ಅಥವಾ ಪಾತ್ರಗಳನ್ನು ನೋಡ್ತಾ ಇದ್ದರೆ Shantidhama ದಲ್ಲಿ ಬರುವ ಯಾವ ಪಾತ್ರವೂ ಆಶ್ಚರ್ಯವಿಲ್ಲ ಅಂತ ನಂಗೆ ಅನಿಸುತ್ತೆ. ಬಹುಶಃ ಸಿರಿಮೂರ್ತಿ ಅವರು ತಾವು ಕಟ್ಟಿರುವ ಕುಟುಂಬವನ್ನೇ ತಮ್ಮ ಆಶಯದ ಮೂಲಕ Shantidhama ದಲ್ಲಿ ಪ್ರಕಟಪಡಿಸಿದ್ದಾರೆ ಅನ್ನೋ ನಮ್ಮ ಅನುಮಾನ ಕೂಡ ಅಥವಾ ಒಂದು ಅನಿಸಿಕೆ ಕೂಡ ನಮ್ಮಲ್ಲಿ ಮೂಡುತ್ತೆ. ಅಂದರೆ Shantidhama ಬಹುಶಃ ಸಿರಿಮೂರ್ತಿಯವರ ಮನಸ್ಸಿನ ಆಶಾದಾಯಕ ಭಾವನೆ. ಮೂರು ನಾಲ್ಕು ಶತಮಾನಗಳ ಒಂದು ಗ್ಯಾರಂಟಿ ಕೊಡ್ತೀನಿ ಸರ್, ನಾನು ನಿಮ್ಮ ಆವರಣದಲ್ಲಿ ಪ್ರವೇಶ ಮಾಡಲ್ಲ, ನಾನೇನು ಹೇಳೋಕ್ಕೋಗಲ್ಲ. ಆದರೆ ಬಿಡುಗಡೆ ಮಾಡಿದ ಒಂದು ಜವಾಬ್ದಾರಿಗಾಗಿ ಒಂದು ನಾಲ್ಕು ಮಾತು ಮಾತ್ರ ಮಾತಾಡ್ತೀನಿ. ನಿಮ್ಮ ಕಾಲಮಿತಿಯಾಗಲಿ ಅಥವಾ ನಿಮ್ಮ ಅವಲೋಕನದ ಆವರಣದೊಳಗೆ ನಾನು ಪ್ರವೇಶ ಮಾಡೋಕ್ಕೆ ಇಷ್ಟವಿಲ್ಲ. ಕೆಲವೇ ಮಾತುಗಳು. ನಾಲ್ಕು ಶತಮಾನಗಳ ಕಥೆಯನ್ನು ಒಳಗೊಂಡಿರುವ Shantidhama ದಲ್ಲಿ ನಾವು ಕಾಣೋದು ಕಾಲಭೈರವನ ಹಿಡಿತಕ್ಕೆ ಸಿಕ್ಕಿ ಅಥವಾ ಈ ಆಧುನಿಕತೆಯ ತುಳಿತಕ್ಕೆ ಸಿಕ್ಕಿ ನಶಿಸಿ ಹೋಗುತ್ತಿರತಕ್ಕಂಥ ಕುಟುಂಬದ ಮೌಲ್ಯಗಳು, ಒಂದು ಕುಟುಂಬದ ಎರೋಷನ್.
ಆದರೂ ಕೂಡ ಆ ಕುಟುಂಬ ಎರೋಡ್ ಆಗ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಸಣ್ಣ ಬೆಳಕು ಕುಟ್ ಹುಟ್ಕೊಳ್ಳುತ್ತೆ ಗಂಗಾ ಅನ್ನುವ ಕ್ಯಾರೆಕ್ಟ್ರಲ್ಲಿ. ಆ ಮಗು, ಹೆಣ್ಣು ಮಗು, ಕೊನೆ ಏನೋ ತಲಾ ತಲೆಮಾರಿನ ಹೆಣ್ಣು ಮಗು ಕೃಷಿ ಕಾಲೇಜಿಗೆ ಬಂದು ಬಿ ಎಸ್ ಸಿ ಅಗ್ರಿ ಮಾಡಿ, ನಾನು ಹೋಗಿ ನಶಿಸಿ ಹೋಗ್ತಿರ್ತಕ್ಕಂಥ ನನ್ನ ಕುಟುಂಬವನ್ನು ಮತ್ತೆ ತನ್ನ ಭುಜದ ಮೇಲೆ ಎತ್ತಿ ಹಿಡಿದು ನಾನು ಮತ್ತೆ ಅಲ್ಲಿ ಬೆಳಕು ಮೂಡಿಸ್ತೀನಿ ಅನ್ನೋ ಆಶಾಭಾವದಿಂದ ವಾಪಸ್ ಹೋಗ್ತಾಳೆ. ನನಗೆ ಭಾಳ ಖುಷಿಯಾಗಿದ್ದು ಆ ಕೃಷಿ ಕಾಲೇಜಲ್ಲಿ ನಾನು ಪ್ರೊಫೆಸರ್ ಆಗಿದ್ದೀನಿ ಅಂತ. ಬಹುಶಃ ನಿಮ್ಮ ಗಂಗಾ ಅಂತ ಅವ್ರಿಗೆ ಎಷ್ಟೋ ಜನಕ್ಕೆ ನಾನು ಪಾಠ ಮಾಡಿರ್ಬೋದು ಮೇಡಮ್. ಹಾಗಾಗಿ ನಿಮ್ಮ ಗಂಗೆ ನನ್ನಲ್ಲಿ ಒಂದು ರೀತಿಯ ಖುಷಿ ಕೊಡೋದಕ್ಕೆ ಕಾರಣ ನಾನಲ್ಲಿ ಪಾಠ ಮಾಡಿದ್ದೀನಿ, ಬಹುಶಃ ಯಾರೋ ಗಂಗೆಗೂ ಕೂಡ ನಾನು ಪಾಠ ಮಾಡಿರ್ಬೋದು ಅನ್ನೋ ಒಂದು ಗೆಲುವಿನ ಮನಸ್ಸಿನಿಂದ ನನಗೆ ನಿಜವಾಗ್ಲೂ ಕೂಡ ಗಂಗೆಯ ಕ್ಯಾರೆಕ್ಟರ್ ಇಷ್ಟ ಆಯಿತು. ಮೋರ್ ದ್ಯಾನ್ that, ನನಗೆ ಗಂಗೆಯಲ್ಲಿ ಇಡಿಸಿದ್ದ ಮತ್ತೊಂದು ವಿಷಯ ಅಂತಂದರೆ, ಅಥವಾ ಸಿರಿಮೂರ್ತಿಯವರ ಆ ಆಶಾಭಾವದಲ್ಲಿ ಮೂಡಿಸಿದ್ದ ಮತ್ತೊಂದು ಏನೋ ವಿಷಯ ಅಂತಂದರೆ, ನಾವು ಎಲ್ಲವನ್ನೂ ಕಳ್ಕೊತಾ ಇದ್ರೂ ಕೂಡ ಎಲ್ಲೋ ಒಂದು ಹೊಸ ಚಿಗುರು ಬಂದೇ ಬರುತ್ತೆ, ಎಲ್ಲೋ ಒಂದು ಹೊಸ ಆಶಯ ಮೂಡುತ್ತೆ ಅನ್ನೋದನ್ನು ಕಾದಂಬರಿಯ ಕೊನೆಯಲ್ಲಿ ಗಂಗೆಯ ಮೂಲಕ ಎತ್ತಿ ಹಿಡಿದಿರೋದು ಈ ಇಡೀ ಕಾದಂಬರಿಯ ಒಂದು ಖುಷಿ ವಿಷಯ. ಜಾಸ್ತಿ ಹೇಳೋಕ್ಕಾಗಲ್ಲ ಅಂತ ಹೇಳಿದೆ ನಾನು. ಕಾದಂಬರಿನ ಓದ್ತಾ ಇರ್ಬೇಕಾದ್ರೆ ನನಗೆ ಹಲವಾರು ವಿಷಯಗಳು ಜ್ಞಾಪಕ ಬಂತು. ಉದಾಹರಣೆಗೆ, ಇಡೀ ಕುಟುಂಬ ಶತಮಾನಗಳಿಂದ ತಮ್ಮ ಜೊತೆಗೇ ಬೆಳೆಬಂದಿದ್ದ ಈ ದನಕರುಗಳನ್ನು ಅಥವಾ ಹಸುಗಳನ್ನು ಮಾರಾಟ ಮಾಡೋ ಸ್ಥಿತಿ ಬರುತ್ತೆ. ನನಗೆ ಭೈರಪ್ಪ ಅವರ ತಬ್ಬಲಿಯ ನೀನಾದ ಮಗನಿನಲ್ಲಿ ತಾಯಿ ತನ್ನ ಅಮೆರಿಕದಿಂದ ಬಂದ ಮಗ ಪುಣ್ಯಕೋಟಿ ವಂಶದ ಎಲ್ಲ ಹಸುಗಳನ್ನು ಮಾರಿಕೊಂಡಾಗ ಆ ತಾಯಿ ಅನುಭವಿಸುವ ನೋವು ಇಲ್ಲಿ ಒಬ್ಬ ತಾಯಿಯ ಏನೋ ಎದೆಯಲ್ಲಿ ನಾವು ಕಾಣ್ತೀವಿ. ಅದೇ ರೀತಿ ಕಸ್ತೂರಿ ನಿವಾಸ ನೋಡಿರ್ಬೇಕು ನೀವು. ಕಸ್ತೂರಿ ನಿವಾಸದಲ್ಲಿ ಆ ಕಸ್ತೂರಿ ನಿವಾಸದ ಯಜಮಾನ ಎಲ್ಲರಿಗೂ ತಾನು ಕೊಡ್ತೀನಿ, ನಾನು ಯಾರಿಂದಲೂ ಬೇಡಲ್ಲ ಅನ್ನೋ ಭಾವನೆ ಕೂಡ ಈ Shantidhama ದ ಎಲ್ಲ ಪಾತ್ರಗಳಲ್ಲೂ ಬರುತ್ತೆ. ಹೀಗೆ ಹಲವಾರು ನೆನಪುಗಳು ನಮಗೆ ಮರುಕಳಿಸ್ತಾ ಹೋಗ್ತವೆ Shantidhama ನ ಓದ್ತಾ ಇರ್ಬೇಕಾದ್ರೆ. ಜೊತೆಗೆ ಮೇಡಮ್ ಒಂದು ವಿಷಯ, Shantidhama ದ ಈ ಕುಟುಂಬ ಕೇವಲ ಮಲೆನಾಡಿಗೆ ಸೀಮಿತ ಅಲ್ಲ ಅನಿಸುತ್ತೆ. ನಾನು ಒಂದು ಕೂಡು ಕುಟುಂಬದಿಂದ ಬಂದಿರುವನು. ನಮ್ಮ ಚಿಕ್ಕಪ್ಪಂದರು ನಾಲ್ಕು ಜನ ನಿಮ್ಮ Shantidhama ದ ಜನ ಹೇಗೆ ಬದುಕಿದ್ರೋ ಹಾಗೇ ಬದುಕಿರೋರು. ಹಾಗಾಗಿ Shantidhama ದ ಈ ವಿಸ್ತರಣೆ ಅಥವಾ ಕುಟುಂಬದ ಈ ಈ ಪ್ರಸ್ತುತತೆ ಕೇವಲ ಮಲೆನಾಡಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ದೇಶಕ್ಕೆ ಅಂತ ನಂಗೆ ಅನಿಸುತ್ತೆ. ನಾನು ಅದನ್ನೆಲ್ಲ ಅನುಭವಿಸಿರೋನು. ಇವತ್ತು ನಾನಿವತ್ತು ಗಣೇಶನಾಗಿ ನಿಂತಿರಬೇಕಾದ್ರೆ ಕಾರಣ ನಮ್ಮ ತಂದೆಗಿಂತ ಹೆಚ್ಚಾಗಿ ನನ್ನ ಚಿಕ್ಕಪ್ಪಂದರು ಅವರು ಬೆವರು ಹರಿಸಿ ರಕ್ತ ಹರಿಸಿ ನಮ್ಮನ್ನೆಲ್ಲ ಓದಿಸಿದ್ದು. ಹಾಗಾಗಿ ಈ Shantidhama ವನ್ನು ಓದ್ತಾ ಇರಬೇಕಾದ್ರೆ ಯಾರಿಗೇ ಆಗಲಿ ಆ ಯುಟೋಪಿಯಾ ಅನ್ನೋ ಭಾವನೆ ಬಂದರೆ ಅದೇನು ತಪ್ಪಲ್ಲ. ಆದರೆ ಆ ಯುಟೋಪಿಯಾಗೆ ಎರಡರ್ಥ ಇದೆ ಇನ್ಸಿಡೆಂಟಲ್ಲಿ. ಯುಟೋಪಿಯಾ you ಅಂದರೆ ನೋ ಅಂತ, ಟೋಪಿಯಾ ಅಂದರೆ ಪ್ಲೇಸ್ ಅಂತ.
There is no place of this kind of ಏನೋ ಈ ಥಾಮಸ್ ಮೋರು ಸೃಷ್ಟಿ ಮಾಡಿರ್ತಕ್ಕಂಥ ಆ ದ್ವೀಪ ಎಲ್ಲೂ ಇಲ್ಲ ಅನ್ನೋ ಒಂದು ಭಾವನೆ. ಅದು ನಮ್ಗೆ ಅನಿಸುತ್ತೆ ಓದ್ತಿರ್ಬೇಕಾದ್ರೆ, ನಿಜಕ್ಕೂ ಇಂಥ ಕುಟುಂಬ ಇರೋಕ್ಕೆ ಸಾಧ್ಯವಂತ. ಆದರೆ ಅದೇ ಯುಟೋಪಿಯಾ ಮುಂದೆ ಈ ಸೇರಿಸಿದಾಗ ಯೂಟೋಪಿಯಾ ಆದಾಗ ಯು ಅಂತಂದರೆ ಒಳ್ಳೆಯದು, ಟೋಪಿಯಾ ಅಂದರೆ ಪ್ಲೇಸ್, ಒಳ್ಳೆಯ ಜಾಗ ಅಂತ. ಆ ಒಳ್ಳೆಯ ಜಾಗದ ಅನುಭವವನ್ನು ಕೊಡುವ ಕಾದಂಬರಿ Shantidhama. ಆ ಯೂಟೋಪಿಯಾ, not utopia, ಆ ಯೂಟೋಪಿಯಾ ಎಲ್ಲ ಕಡೆಯೂ ಇದೆ. ಅದನ್ನು ಸಿರಿಮೂರ್ತಿಯವರು ಈ ಕಾದಂಬರಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಓದ್ತಾ ಇರಬೇಕಾದ್ರೆ ಒಂಥರ ಇದು ದುಃಖದ ಹರಿವು ಅನಿಸುತ್ತೆ, ಅದೇ ಸಮಯದಲ್ಲಿ ಖುಷಿಯ ಹರಿವು ಕೂಡ ಅನಿಸುತ್ತೆ. ಖುಷಿಯ ಹರಿವು ಯಾಕೆಂದರೆ ನಾನು ಹೇಳಿದಾಗೆ ಇಲ್ಲಿ ಯೂಟೋಪಿಯಾ ಇದೆ, ಸುಖವಾದ ಒಂದು ಕುಟುಂಬ ಇದೆ. ದುಃಖದ ಹರಿವು ಯಾಕೆ ಅಂತಂದರೆ ಅದೇ ಸುಖವಾದ ಕುಟುಂಬ ಕಾಲಕ್ರಮೇಣ ನಶಿಸಿ ಹೋಗ್ತಾ ಇರೋದನ್ನು ಕಾಣ್ತೀವಿ. ನಶಿಸಿ ಹೋಗ್ತಾ ಇದ್ರೂ ಕೂಡ ನಿಮಗೆ ಓದ್ತಾ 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 ಯಾವತ್ತೂ ಕೂಡ ಆ ಶಾಕ್ ನಿಮಗೆ ತಟ್ಟೋಲ್ಲ. ಗ್ರಾಜುಯಲ್ಲಾಗಿ ಅದನ್ನು ಇವರು ಏನೋ ಸೂಕ್ಷ್ಮವಾಗಿ ತೊಗೊಂಡೋಗಿದ್ದಾರೆ ಇಡೀ ಕಾದಂಬರಿನಲ್ಲಿ. ಕೊನೆಯದಾಗಿ ಶ ಸಿರಿಮೂರ್ತಿಯವರು ಈ ಕಾದಂಬರಿ ಬರೆದಿರೋದನ್ನು ನೋಡಿದಾಗ ನನಗೆ ವಿಜ್ಞಾನ ಮತ್ತು ಸಾಹಿತ್ಯ ಲೋಕದ ನಡುವಿನ ಒಂದು ವ್ಯತ್ಯಾಸದ ಬಗ್ಗೆ ಅವಲೋಕನೆ ಮಾಡಬೇಕು ಅಂತ ಅನಿಸುತ್ತೆ. ವಿಜ್ಞಾನದಲ್ಲಿ ಒಂದು ನಂಬಿಕೆ ಇದೆ, ಏನು ಅಂದರೆ ಯಾವುದೇ ಒಂದು ಕ್ರಿಯಾಶೀಲ ಏನೋ ಒಂದು ಪ್ರಾಡಕ್ಟ್ ವಿಜ್ಞಾನಿಗಳ ಕೈಲಿ ಬಹುಶಃ ಹದಿನೈದು ಇಪ್ಪತ್ತು ವರ್ಷದಿಂದ ಹಿಡಿದು ಮೂವತ್ತು ನಲವತ್ತು ವರ್ಷದ ಒಳಗೆ ಮುಗಿದೋಗುತ್ತೆ. ನಲವತ್ತು ವರ್ಷ ಆದಮೇಲೆ ಯಾವುದೇ ವಿಜ್ಞಾನಿಯ ಕೈಯಿಂದ ಅದ್ಭುತವಾದ ಕ್ರಿಯೇಷನ್ ಬರಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಇದು ಬಹುಪಾಲು ಸಾಮಾನ್ಯವಾಗಿ ಸತ್ಯ ಕೂಡ. ನಾನು ಸಾಮಾನ್ಯವಾಗಿ ಎರಡು ಚಿತ್ರ ತೋರಿಸ್ತೀನಿ. ಒಂದು ಐನ್ಸ್ಟೀನ್, ಕುವೆಂಪು ಹಾಗೆ ಕೂದಲೆಲ್ಲ ಬಿಟ್ಕೊಂಡು ಮುದುಕನಾಗಿರುವ ಐನ್ಸ್ಟೀನು, ಅದರ ಪಕ್ಕದಲ್ಲಿ ಇನ್ನೊಬ್ಬ ಹುಡುಗ. ನಾನು ಹುಡುಗರನ್ನ ಕೇಳ್ತೀನಿ, ರಿಲೇಟಿವಿಟಿ ಥಿಯರಿ ಯಾರು ಬರೆದಿದ್ದು ಅಂತ. ಎಲ್ಲ ಈ ಕಡೆ ತೋರಿಸ್ತಾರೆ, ಏನೋ ಆ ಮುದುಕ ಐನ್ಸ್ಟೀನ್ನ. ನಾನು ಹೇಳ್ತೀನಿ ಅಲ್ಲ, ಆ ಕಡೆ ಇರೋನು ಅಂತ, ಯಾಕಂದರೆ ಅವನು ಯಂಗ್ ಐನ್ಸ್ಟೀನ್, ಅದನ್ನು ಯಾರೂ ಗಮನಿಸಲ್ಲ. ಹಾಗೆ ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ಸುಮಾರು ಇಪ್ಪತ್ತರಿಂದ ನಲವತ್ತು ವರ್ಷದ ವಯಸ್ಸಿನಲ್ಲಿ ಕ್ರಿಯೇಟಿವಿಟಿ ಮುಗಿದೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಸಾಹಿತ್ಯ ನನಗಿದು ವಿಭಿನ್ನ ಅಂತ ಅನಿಸುತ್ತೆ. ಅದಕ್ಕೆ ಹಲವಾರು ಉದಾಹರಣೆಗಳು. ಒಂದು, ಇವತ್ತಿನ ಸ್ಥಿತಿನಲ್ಲಿ ಒಂದು ದೊಡ್ಡ ಉದಾಹರಣೆ ಅಂದರೆ ಸಿರಿಮೂರ್ತಿ ಮತ್ತು Shantidhama. ಎಪ್ಪತ್ತೈದನೇ ವಯಸ್ಸಿನಲ್ಲಿ ಯುವಕರು ಕೂಡ ನಾಚಿಕೆ ಪಡುವ ಹಾಗೆ ಶ್ರದ್ಧೆ ವಹಿಸಿ ಇಂಥ ಕಾದಂಬರಿ ಬರೀತಾ ಇರೋದನ್ನು ನೋಡಿದ್ರೆ ನನಗೂ ಕೂಡ ಜಾಸ್ತಿ ಅಥವಾ ಹೆಚ್ಚು ಸ್ಫೂರ್ತಿ ಸಿಗ್ತಾ ಇದೆ, ನಾನು ಇನ್ನೂ ಬರೀಬೇಕು ಅಂತ ಅನ್ನಿಸ್ತಾ ಇದೆ. ಇಂತಹ ಎಪ್ಪತ್ತೈದು ವರ್ಷದಲ್ಲಿ ಕಾದಂಬರಿಯನ್ನು ಬರೀತಾ ಇರುವ ಸಿರಿಮೂರ್ತಿಯವರ ಜನಸಂಖ್ಯೆ ಅಥವಾ ಅವರ ರೀತಿಯ ಜನ ನಮ್ಮ ಕನ್ನಡದ ಸಾಹಿತ್ಯಕ್ಕೆ ಇನ್ನೂ ಬೇಕು ಅಂತ ಹಾರೈಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ. ಸಿರಿಮೂರ್ತಿ ಅವರಿಗೆ ಮತ್ತಷ್ಟು ಕಾದಂಬರಿಗಳು ಬರಲಿ ಅಂತ ಹಾರೈಸ್ತೀನಿ. ಈ ಅವಕಾಶ ಕೊಟ್ಟ ಎಲ್ಲರಿಗೂ ಮತ್ತೆ ನನ್ನ ಧನ್ಯವಾದಗಳು.